ಚೆನ್ನೈಯಲ್ಲಿ ಮದುವೆ ಮುಗಿಸ್ಕೊಂಡು ಆಮೇಲೆ ಮೈಸೂರು ಹೋಗಿದ್ವಿ.
ಹ್ಮ್.
ಮೈಸೂರು ಹೋದ್ಮೇಲೆ ಅಲ್ಲಿ ಮೈಸೂರಲ್ಲಿ ಯಮುನಾ ಅವ್ರ ತಂದೆ ಎಲ್ಲ ಬಂದು, ಅವ್ರು ಬಂದು ನಮ್ಮನ್ನ ಕಾರ್ ಕಳಿಸಿ ಮೈಸೂರು ಊರೆಲ್ಲ ಎಲ್ಲ ಟ್ರಾವೆಲ್ ಎಲ್ಲ ಮಾಡಿಸಿದ್ರು.
ಹ್ಮ್ ಹ್ಮ್.
ನಮ್ಮ ಪೇರೆಂಟ್ಸ್ ಎಲ್ಲ, ಯಾರಪ್ಪ ನಿಮ್ಮ ಫ್ರೆಂಡು ಮೈಸೂರಲ್ಲಿ, ನಾವೇನೋ ಹೈದರಾಬಾದ್ ಇರ್ತೀವಿ, ಇಷ್ಟು ಕ್ಲೋಸ್ ಆಗಿದ್ದಾರೆ, ಇಷ್ಟು ಫ್ರೆಂಡ್ಲಿ ಆಗಿದ್ದಾರೆ, ಈ ಕಾಲದಲ್ಲಿ ನೆಂಟ್ರೇ ಮಾಡಲ್ಲ, ನಿಮ್ಮ ಫ್ರೆಂಡ್ ಇಷ್ಟೇ, ಯಾ ಯಾವ ಫ್ರೆಂಡ್ ಅಪ್ಪ ಅಂತ. ಅಂದರೆ ನಮ್ಮ ಫ್ರೆಂಡು ಒಬ್ಬ ಇದ್ದಾನೆ, ಪುಣೆನಲ್ಲಿ ಓದ್ತಾ ಇರ್ತಾನೆ ಅವನು, ಒಂದ್ಸರಿ ಯಾವಾಗಲೂ ಒಂದು ಹೈ ಹೈದರಾಬಾದ್ ಬಂದ, ಆವಾಗ ಫ್ರೆಂಡ್ಸು ಕ್ಲೋಸ್ ಫ್ರೆಂಡ್ಸ್ ಆಯಿತು ನಾವಿಬ್ಬರು.
ಹ್ಮ್. ಹಾ ಹಾ.
ಆಮೇಲೆ ಅವನಂತ ಮೈಸೂರು ಹೋಗುವಾಗ ಪ್ಲೀಸ್ ನಮ್ಮ ಮನೆಗೆ ಹೋಗಿ ಅಂತ ಅಂತ ಏನೇನೋ ಸುಳ್ಳು ಹೇಳ್ತಾ ಇದ್ದೇನೆ, ಆ್ಯಡ್ ಮಾಡ್ತಾ ಇದ್ದೆ ಮಸಾಲ.
ಹಾ. ಓಕೆ.
ಸೊ ಆಮೇಲೆ ಯಮುನಾಗೆ ಆ ಟೈಮ್ನಲ್ಲಿ Yamuna younger brother he was in Mysore, he was in studying in Pune.
Okay.
So Yamuna ನನಗೆ ಅವನ ಬಗ್ಗೆ ಎಲ್ಲ ಡೀಟೇಲ್ಸ್ ಎಲ್ಲ she told me. So ನನಗೆ ಗೊತ್ತಿತ್ತು ಬಾಲು ಅಂತ ಅಲ್ಲಿ ಮೈಸೂರಲ್ಲಿ ಪುಣೆಯಲ್ಲಿ ಓದ್ತಾ ಇದ್ದಾನೆ ಅಂತ.
ಪುಣೆಲಿ ಹಾ ಹಾ.
So I made him my friend, my fictional friend.
okay. ಹಾ.
So ಆಮೇಲೆ then ಏನಾಯಿತು, ನಮ್ಮ ಫ್ರೆಂಡು ಯಮುನಾ ಅವ್ರ ತಂದೆ ಅವರು then he took us to Melukote, Melukote ಹೋಗೋಣ ಅಂತ.
ಹ್ಮ್.
ಅಲ್ಲಿ ಹೋಗಿ ಎಲ್ಲರೂ ನಾವೆಲ್ಲ ಫ್ಯಾಮಿಲಿ ಎಲ್ಲ ಅರ್ಚನೆ ಮಾ ದೇವ್ರಿಗೆ ಅರ್ಚನೆ ಮಾಡಿಸ್ತಾ ಇದ್ವಿ. ಸೊ ನಮ್ಮ ನನ್ನ ನನಗೆ ಅವರ ಒಬ್ಬ ಅಣ್ಣ ಇದ್ದಾರೆ.
ಹ್ಮ್ ಹ್ಮ್.
ಸೊ ನಮ್ಮ ಪೇರೆಂಟ್ಸು ನನಗೆ ನಮ್ಮ ಅಣ್ಣರಿಗೆ ಹೆಸರಿನಲ್ಲಿ ಅರ್ಚನೆ ಮಾಡಿದ್ರು. ಯಮುನಾ ಅವ್ರ ತಂದೆಯವರು ಮೂರು ಹೆಸರು ತಗೊಂಡ್ರು, ಯಮುನಾ ಅಂದರು, ಬಾಲು ಅಂದರು, ಬಾಬು ಅಂದರು.
ಹ್ಮ್. ಹಾ.
ನಮ್ಮ ಪೇರೆಂಟ್ಸ್ ನೀವು ಅವ್ರಿಗೆ ಒಂದೇ ಒಬ್ಬ ಒಬ್ಬ ಮಗ ಅಂದೆ ಅಲ್ಲ, ಈ ಒಬ್ಬರು ಯಮುನಾ ಯಾರು ಅಂದ್ರೆ, ಆ ಯಮುನಾ ಅಂತ ಒಬ್ಬರು ಒಂದು ಒಂದು ಹುಡುಗಿದ್ದಾರೆ, ಒಂದು ಡಾಟರು ಅಮೆರಿಕಾದಲ್ಲಿ ಅಲ್ಲಿ ಅಮೆರಿಕಾದಲ್ಲಿ ಇದ್ದಾರೆ ಅವರು, ಅವರು ಭರತನಾಟ್ಯಂ ಡ್ಯಾನ್ಸ್ ಮಾಡ್ತಾರೆ ಅಂತ ಹೇಳಿದೆ ನಾನು.
ಸುಮ್ಮನೆ ಡಾಟರ್. ಹಾ ಹಾ. ಹಾ ಹಾ.
ಅವರು ಏನು ಕನೆಕ್ಟ್ ಮಾಡಿಲ್ಲ ಅವರು. ಆಮೇಲೆ.